ಎಲ್ಲರಿಗೂ ನಮಸ್ಕಾರ. ನೆಮ್ಮದಿಯ ಜೀವನಕ್ಕೆ ನಮ್ಮ ಬಸವಣ್ಣನವರ ಸರಳ ಆದರ್ಶ ಸೂತ್ರಗಳು, ಇದರ ಅಡಿಯಲ್ಲಿ ನಾನು ಈ ದಿನ ಆಯ್ಕೆ ಮಾಡಿಕೊಂಡಿರ್ತಕ್ಕಂತಹ ವಚನ ಕೋಪಕ್ಕೆ ಸಂಬಂಧಿಸಿದ್ದು. ಮೊದಲಿಗೆ ವಚನವನ್ನ ಕೇಳೋಣ. Tanage munidavarige ತಾ ಮುನಿಯಲೇಕಯ್ಯ, ತನಗಾದ ಆಗೇನು ಅವರಿಗಾದ ಚೇಗೇನು, ತನುವಿನ ಕೋಪ ತನ್ನ ಹಿರಿಯತನದ ಕೇಡು, ಮನದ ಕೋಪ ತನ್ನ ಅರುಹಿನ ಕೇಡು, ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡುವುದೇ ಕೂಡಲ ಸಂಗಮ ದೇವ. ಈ ವಚನದ ಆಧ್ಯಾತ್ಮಿಕ ಅಂತರಾರ್ಥವನ್ನ ಗಮನಿಸಿದಾಗ ನಮ್ಮ ಬಸವಣ್ಣನವರ ಪ್ರತಿಯೊಂದು ವಚನದ ಸಾಲುಗಳು ಎಷ್ಟು ಅದ್ಭುತವಾಗಿದೆ ಅಂತ ತಿಳಿಯುತ್ತೆ. ಬನ್ನಿ ನೋಡೋಣ ಇದರ ಆಧ್ಯಾತ್ಮಿಕ ಅಂತರಾರ್ಥವನ್ನ. Tanage munidavarige ತಾ ಮುನಿಯಲೇಕಯ್ಯ. ಇಲ್ಲಿ ಮುನಿಸ್ಕೊಳ್ಳೋದು ಅಂತಂದ್ರೆ ಕೋಪ. ನಮ್ಮೆಲ್ರಿಗೂ ಗೊತ್ತಿದೆ, ಯಾರಾದರೂ ನಮ್ಮ ಮೇಲೆ ಕೋಪ ಮಾಡ್ಕೊಳ್ತಾರೆ ಅಂತಂದಾಗ ನಾವು ಯಾಕೆ ಅವ್ರ ಮೇಲೆ ಕೋಪವನ್ನ ಮಾಡ್ಕೋಬೇಕು? ತನಗಾದ ಆಗೇನು ಅವರಿಗಾದ ಚೇಗೇನು. ಇಲ್ಲಿ ಆಗೇನು ಚೇಗೇನು ಅಂತಂದ್ರೆ ಲಾಭ ಮತ್ತೆ ನಷ್ಟಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಮೊದಲಿಗೆ ಕೋಪ ಅಂತಕ್ಕಂಥದ್ದು ಅರಿಷಡ್ವರ್ಗಗಳಲ್ಲಿ ಒಂದಾಗಿರ್ತಕ್ಕಂತಹ ಅಂಶ. ಮನುಷ್ಯನನ್ನ ಮುಖ್ಯವಾಗಿ ಮಾಯೆಗೆ ಒಳಪಡಿಸ್ತಕ್ಕಂಥದ್ದು. ಮಾಯೆ ಅಂದ್ರೆ ನಮ್ಮನ್ನ ಬೇರೆ ದಿಕ್ಕಿಗೆ ಕರ್ಕೊಂಡು ಹೋಗುವಂಥದ್ದು, ನಮ್ಮನ್ನ ದಿಕ್ಕು ತಪ್ಪಿಸುವಂತಹ ವಿಷಯಗಳಲ್ಲಿ ಪ್ರಮುಖವಾದ ವಿಷಯ ಕೋಪ. ಅದಕ್ಕೆ ಹೇಳ್ತೇವೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ. ಈ ಅರಿಷಡ್ವರ್ಗಗಳನ್ನ ಯಾರು ಜಯಿಸ್ತಾರೆ ಅವರು ಜೀವನದಲ್ಲಿ ಎಲ್ಲವನ್ನ ಗೆಲ್ತಾ ಹೋಗ್ಬೋದು. ಮನಸ್ಸನ್ನ ಗೆಲ್ಬೋದು, ಇಂದ್ರಿಯಗಳನ್ನ ಗೆಲ್ಬೋದು. ಅವೆರಡನ್ನ ಗೆದ್ದರೆ ನಾವು ಮೋಕ್ಷವನ್ನ ಪಡ್ಕೋಬೋದು. ಅದಕ್ಕೆ ಹೇಳ್ತಿದ್ದಾರೆ ಎರಡನೇ ಸಾಲಿನಲ್ಲಿ, ಈ ಕೋಪದಿಂದ ನಿಮಗೆ ಏನ್ ಲಾಭ ಆಗುತ್ತೆ ಅಥವಾ ಕೋಪ ಮಾಡ್ಕೊಂಡಿರ್ತಕ್ಕಂಥವ್ರಿಗೆ ಏನ್ ನಷ್ಟ ಆಗುತ್ತೆ? ಇದರಿಂದ ಇಬ್ಬರಿಗೂ ಏನು ಪ್ರಯೋಜನ ಇಲ್ಲ. ತನುವಿನ ಕೋಪ ತನ್ನ ಹಿರಿಯತನದ ಕೇಡು. ತನು ಅಂತಂದ್ರೆ ಶರೀರ, ದೇಹ ಅಂತ ಹೇಳ್ತೇವೆ. ನಾವೇನಾದ್ರೂ ಕೋಪ, ಇಲ್ಲಿ ತನುವಿನ ಕೋಪ ಅಂದಾಗ ಅದರ ಪರಿಣಾಮ ಏನಾಗುತ್ತೆ, ಎರಡರ ಮೇಲೂ ಬೀಳುತ್ತೆ ಕೋಪ ಮಾಡ್ಕೊಂಡಾಗ. ಒಂದು ಶರೀರಕ್ಕೆ, ಇನ್ನೊಂದು ಮನಸ್ಸಿಗೆ.
ನಮ್ಮ ಶರೀರಕ್ಕೆ ಅಂದರೆ ನಮ್ಮ ದೇಹಕ್ಕೆ ಕೋಪ ಬಂದಾಗ ಏನಾಗತ್ತೆ ಅಂತಂದರೆ ತನ್ನ ಹಿರಿಯತನದ ಕೇಡು. ನಾವು ಎಷ್ಟೋ ಹೆಸರನ್ನ ಮಾಡಿರ್ತೇವೆ, ಘನತೆಯನ್ನು ಪಡ್ಕೊಂಡಿರ್ತೇವೆ. ನಾವು ಯಾವಾಗ ನಮ್ಮ ಕೋಪವನ್ನು ವ್ಯಕ್ತಪಡಿಸ್ತೇವೆ ತನುವಿನಿಂದ, ಅಂದರೆ ನಮ್ಮ ಹೊರ ಭಾವಗಳಿಂದ, ಮುಖಭಾವ ಆಗಿರ್ಬೋದು, ಮಾತುಗಳಾಗಿರ್ಬೋದು, ಇದರಿಂದ ಯಾವಾಗ ನಾವು ವ್ಯಕ್ತಪಡಿಸ್ತೇವೆ ಅದು ನಮ್ಮ ಹಿರಿತನಕ್ಕೆ ಕೇಡು ಬರುತ್ತೆ. ಅಂದರೆ ನನ್ನ ಘನತೆಯನ್ನು ಕುಗ್ಗಿಸ್ಬಿಡುತ್ತೆ ಒಂದೇ ನಿಮಿಷಕ್ಕೆ. ಮನದ ಕೋಪ ತನ್ನ ಅರುಹಿನ ಕೇಡು. ಮನ ಅಂದರೆ ಮನಸ್ಸಿಗೂ ಕೋಪ ಬರುತ್ತೆ. ಮನಸ್ಸಿಗೆ ಯಾವಾಗ ಕೋಪ ಬರುತ್ತೆ ಆಗ ಏನಾಗುತ್ತೆ, ನಾವು ಮನಸ್ಸಿನಲ್ಲಿಯೇ ಕೊರಗೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆಗ ನಾವು ಪಡ್ಕೊಂಡಿರ್ತಕ್ಕಂಥ ಅರಿವಿಗೆ ಕೇಡಾಗತ್ತೆ. ಅರಿವು ಅಂತ ಅಂದರೆ ಜ್ಞಾನ, ಜ್ಞಾನಕ್ಕೆ ಕೇಡು ಬಯಸಿದಂತಾಗತ್ತೆ. ಹೇಗೆ ನಾವು ಎಷ್ಟೋ ಜ್ಞಾನವನ್ನು ನಮ್ಮ ಹಿರಿಯರಿಂದ ಆಗಿರ್ಬೋದು, ಆಧ್ಯಾತ್ಮಿಕ ಗ್ರಂಥಗಳಿಂದ ಆಗಿರ್ಬೋದು, ನಮ್ಮ ಸಮಾಜದಲ್ಲಿ ಎಷ್ಟೋ ಹೊರಗಡೆ ಇರ್ತಕ್ಕಂತಹ ವಿಷಯಗಳಿಂದ ಆಗಿರ್ಬೋದು, ಎಷ್ಟೋ ಜ್ಞಾನವನ್ನು ಪಡ್ಕೊಂಡಿರ್ತೇವೆ. ಉದಾಹರಣೆಗೆ ಧ್ಯಾನ ಮಾರ್ಗಕ್ಕೆ ಹೋಗಿದ್ದೇವೆ ಅಂದಮೇಲೆ ಧ್ಯಾನದಲ್ಲಿ ನಾವು ಕಲ್ತ್ಕೊಂಡಿರ್ತೇವೆ ಏನಂತ, ಎಲ್ಲರಿಗೂ ನಾವು ಒಳ್ಳೆಯದನ್ನು ಬಯಸಬೇಕು, ಹಾಗೆ ನಾವು ಆದಷ್ಟು ವರ್ತಮಾನದಲ್ಲಿ ಜೀವಿಸಬೇಕು, ಎಲ್ಲವನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು. ಈ ಗುಣವನ್ನು ಬೆಳೆಸ್ಕೊಂಡಿರ್ತೇವೆ. ಯಾವಾಗ ನನ್ನ ಮನಸ್ಸಿಗೆ ಕೋಪ ಅನ್ನೋದು ಬರುತ್ತೆ, ನಾನು ಧ್ಯಾನಿಯಾಗಿ ಸಹ ಪ್ರಯೋಜನ ಇರೋದಿಲ್ಲ. ಆ ಕ್ಷಣಕ್ಕೆ ಅದನ್ನು ಹೇಳಬೇಕು, ಅಲ್ಲಿಯೇ ಬಿಟ್ಬಿಡ್ಬೇಕು. ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಯಾವಾಗ ನಾವು ಸಾಧನೆ ಮಾಡ್ತಾ ಹೋಗ್ತೇವೆ, ಸಾಮಾನ್ಯ ಮನುಷ್ಯರಿಗೂ ಮತ್ತು ನಿಜವಾದ ಜ್ಞಾನಿಗಳಿಗೂ ವ್ಯತ್ಯಾಸನೇ ಇಲ್ದಾಗ್ಬಿಡುತ್ತೆ. ಅದಕ್ಕೆ ಹೇಳ್ತೇವೆ ಸಾಮ ಭೇದ ದಂಡ. ಒಬ್ಬ ವ್ಯಕ್ತಿ ನಿನಗೆ ಪದೇ ಪದೇ ಸಿಟ್ಟು ಅಥವಾ ಕೋಪವನ್ನು ತರಿಸ್ತಿದ್ದಾರೆ ಅಂತಂದರೆ ಏನು ಮಾಡಬೇಕು? ಮೊದಲು ಸಮಾಧಾನವಾಗಿ ಹೇಳಬೇಕು, ಸಾಮ. ಎರಡನೇದು ಭೇದ, ಅಂದರೆ ಅವರಿಂದ ದೂರ ಇರ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ನೀನು ಎಷ್ಟೇ ದೂರ ಹೋದರೂ ಮತ್ತೆ ಮತ್ತೆ ಅವ್ರು ನಿನಗೆ ಹಿಂಸೆ ಕೊಡ್ತಿದ್ದಾರೆ ಅಂತ ಅಂದಾಗ ದಂಡಿಸಿ ಹೇಳಬೇಕು. ನೋಡಿ, ನೀವು ಮಾಡ್ತಿರೋದು ತಪ್ಪಿದೆ, ಈ ರೀತಿ ಮಾಡಬೇಡಿ ಅಂತ ದಂಡಿಸಿ ಹೇಳಬೇಕು. ಆಗ ಏನಾಗುತ್ತೆ, ನಾವು ನಮ್ಮ ಮನಸ್ಸಿಗೆ ಗುಲಾಮರಾಗೋದಿಲ್ಲ. ಯಾವಾಗ ನಾವು ಮನಸ್ಸಿಗೆ ಕೋಪವನ್ನು ಕೊಡ್ತೇವೆ, ಖಂಡಿತ ನಾವು ಪಡ್ಕೊಂಡಿರ್ತಕ್ಕಂಥ ಜ್ಞಾನ ಎಲ್ಲ ಒಂದೇ ನಿಮಿಷಕ್ಕೆ ವ್ಯರ್ಥ ಆಗ್ಬಿಡುತ್ತೆ. ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆ ಮನೆಯ ಸುಡುವುದೇ ಕೂಡಲ ಸಂಗಮ ದೇವ. ನೋಡಿ ಎಷ್ಟು ಅದ್ಭುತವಾಗಿ ಹೇಳ್ತಿದ್ದಾರೆ ಅಂತಂದ್ರೆ, ಮೊದಲಿಗೆ ಮನೆಗೆ ಕಿಚ್ಚು ಬೆಂಕಿ ಏನಾದರೂ ಬಿದ್ದಾಗ ನಿನ್ನ ಮನೆಯನ್ನ ಸುಡುತ್ತಾ ಅಥವಾ ಬೇರೆ ಪಕ್ಕದ ಮನೆಯನ್ನ ಸುಡುತ್ತಾ? ಮನೆಗೆ ಬೆಂಕಿ ಬಿದ್ದ ತಕ್ಷಣ ಮೊದಲಿಗೆ ನಿನ್ನ ಮನೆ ಸುಡುತ್ತೆ, ಆನಂತರ ಅಲ್ವಾ ನೆರೆ ಮನೆಯ ಸುಡೋದು. ಅದೇ ರೀತಿ ಕೋಪ ಕೂಡ ನೋಡಿ, ಆಧ್ಯಾತ್ಮಿಕ ಅಂತರಾರ್ಥವನ್ನ ನೋಡಿದಾಗ ಅದೇ ರೀತಿ ಇಲ್ಲಿ ಕೋಪ ಕೂಡ ಮೊದಲು ಬರ್ತಕ್ಕಂಥದ್ದು ಬಂದಿದೆ ಅಂತಂದ್ರೆ ನಿನ್ನನ್ನ ಮೊದಲು ಸುಡುತ್ತೆ. ಸುಡುತ್ತೆ ಅಂದ್ರೆ ನಿನ್ನನ್ನ ಕುಗ್ಗಿಸ್ತಾ ಹೋಗುತ್ತೆ. ಹೇಗೆ? ಮಾನಸಿಕವಾಗಿ ನೀನು ಕುಗ್ಗುತ್ತೀಯ. ಮಾನಸಿಕವಾಗಿ ನೀನು ಕುಗ್ಗುತ್ತಾ ಹೋದಾಗ ನಿನ್ನ ದೈಹಿಕ ಆರೋಗ್ಯ ಅನ್ನೋದು ಕುಗ್ಗುತ್ತೆ. ಆಗ ನಿನ್ನ ಜೀವನದಲ್ಲಿ ನೆಮ್ಮದಿ ಕೆಡುತ್ತೆ. ಆನಂತರ ನಿನ್ನಿಂದ ನಿನ್ನ ನೆರೆ ಮನೆ ಅಂದರೆ ನಿನ್ನ ಕುಟುಂಬದವರಿಗೆಲ್ಲ ಆರೋಗ್ಯ ಕೆಡುತ್ತೆ. ಹಾಗೆ ಇದರಿಂದ ಸಮಾಜದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಅದನ್ನೇ ಇಲ್ಲಿ ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡುವುದೇ ಕೂಡಲ ಸಂಗಮ ದೇವ. ಮೊದಲಿಗೆ ನಿನ್ನ ಮನೆ ಅಂಟ್ಕೊಳ್ಳುತ್ತೆ, ಆನಂತರ ನೆರೆ ಮನೆಗೆ ಕಿಚ್ಚು ತಾಗುತ್ತೆ. ಮೊದಲಿಗೆ ಬೇರೆಯವ್ರ ಮನೆಗೆ ಕಿಚ್ಚು ತಾಗೋದಿಲ್ಲ. ಅಂದರೆ ಅದಕ್ಕೆ ನಿನ್ನ ಕೋಪವನ್ನು ನೀನು ಹಿಡಿತದಲ್ಲಿಟ್ಕೋ, ನಿನ್ನ ಮನಸ್ಸನ್ನು ನೀನು ಜಯಿಸ್ಕೋ ಅಂತ ಬಸವಣ್ಣನವರು ಬಹಳ ಅದ್ಭುತವಾಗಿ ಈ ವಚನದಲ್ಲಿ ನಮ್ಮೆಲ್ಲರಿಗೂ ತಿಳಿಸಿದ್ದಾರೆ. ಮತ್ತೊಮ್ಮೆ ವಚನವನ್ನ ಕೇಳೋಣ. Tanage munidavarige ತಾ ಮುನಿಯಲೇ ಕಯ್ಯ, ತನಗಾದ ಆಗೇನು ಅವರಿಗಾದ ಚೇಗೇನು, ತನುವಿನ ಕೋಪ ತನ್ನ ಹಿರಿಯತನದ ಕೇಡು, ಮನದ ಕೋಪ ತನ್ನ ಅರುಹಿನ ಕೇಡು, ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡುವುದೇ ಕೂಡಲ ಸಂಗಮ ದೇವ. ಧನ್ಯವಾದಗಳು.